ಬುದ್ಧದೇವ ಬಂಗಾರದ ಚಮಚದ ಬಾಯನ್ನೇ ಇಟ್ಟುಕೊಂಡು ಬಂದಂಥವನು ಬುದ್ಧದೇವ. ಬಂಗಾರದ ಸಿಂಹಾಸನದ ಮೇಲೆ ಕುಳಿತವನು ಬುದ್ಧದೇವ. ಬುದ್ಧದೇವ ಬಂಗಾರದ ಸಿಂಹಾಸನದ ಮೇಲೆ ಕುಳಿತಿದ್ದ. ಸಿದ್ಧಾರ್ಥನಾಗಿರ್ತಕ್ಕಂಥ ಬುದ್ಧದೇವ ಇಷ್ಟೆಲ್ಲ ಸಂಪತ್ತಿದ್ರೂ ಸಹ ಬುದ್ಧದೇವ ಹೊರಗಡೆ ಬಂದು ನೋಡ್ತಾನೆ. ನೋಡಿದ ಕೂಡಲೇ ಒಂದು ರೋಗಿಯನ್ನು ನೋಡಿದ ಕೂಡಲೇ ಬುದ್ಧನಿಗೆ ಅನಿಸುತ್ತೆ, ಏನ್ ಇವನು ನಾನು ಮನುಷ್ಯ, ನಾನು ಮನುಷ್ಯ, ಇವನು ಮನುಷ್ಯ, ಇವನಿಗೂ ಕಣ್ಣಿದೆ, ನನಗೂ ಕಣ್ಣಿದೆ, ಇವನಿಗೂ ಕೈಕಾಲಿದೆ, ನನಗೂ ಕೈಕಾಲಿದೆ, ನನ್ನನ್ನು ರಾಜ ಅಂತ ಕರೀತಾರೆ, ಇವನನ್ನ ಪ್ರಜೆ ಅಂತ ಕರೀತಾರೆ, ಇವನು ಯಾಕೆ ಈ ತರ ಇದ್ದಾನೆ, ನಾನು ಯಾಕೆ ಈ ತರ ಇದ್ದೀನಿ ಅಂತ ಪ್ರಶ್ನೆ ಪ್ರಾರಂಭ ಮಾಡಿಕೊಂಡ ಬುದ್ಧದೇವ ಆ ಗಳಿಗೆಯಲ್ಲಿ. ನೀವು ಬಡವರಲ್ಲ, ನೀವು ಬೆಳಿಗ್ಗೆ ಎದ್ದು ಸುಮ್ಮನೆ ಬಸ್ ಸ್ಟ್ಯಾಂಡ್ ಹತ್ರ ಕುಷ್ಠರೋಗಿಗಳ ಕೈ ನೋಡ್ರಿ, ನಿಮ್ಮ ಕೈ ಕಿಮ್ಮತ್ತೇನು ಅಂತ ಗೊತ್ತಾಗ್ತದೆ. ಸುಮ್ಮನೆ ಕುಷ್ಠರೋಗಿಗಳ ಕೈ ನೋಡ್ರಿ, ನಿಮ್ಮ ಕೈಯನ್ನ ಹತ್ರ ಒಂದ್ಸಲ ಹಿಂಗೆ ಹಿಡ್ಕೊಳ್ರಿ, ನೇಲ್ ಪಾಲಿಶ್ ಹಾಕಕ್ಕಲ್ಲ. ಹ್ಮ್ ಏನ್ ತಿಳಿತಲ್ಲ? ಸುಮ್ಮನೆ ಹೀಗೆ ನೋಡ್ರಿ ಅವ್ರ ಕೈಯನ್ನ, ಒಂದ್ಸಲ ಹೀಗೆ ನೋಡ್ರಿ. ಒಂದು ಮುದುಕನನ್ನ ನೋಡ್ರಿ, ಹಳ್ಳಿಯಲ್ಲಿ ನಡೆದಾಡುವ ಮುದುಕನನ್ನ ಒಂದು ಸಲ ನಿಂತು ನೋಡ್ರಿ, ಯಾಕೆ ಇವನು ಹಿಂಗಾಗಿದ್ದಾನೆ? ವಯಸ್ಸಿನಲ್ಲಿ ನಾನು ಹೀಗೆ ಇದ್ದೆ, ಇವನು ಹೀಗೆ ಇದ್ದ, ಇವನು ಹೀಗಾಗಿದ್ದಾನೆ, ನಾನು ಹೀಗಾಗಿದ್ದೇನೆ, ಯಾಕಾಗಿದ್ದೇನೆ? ನೀವು ಹೇಳ್ಬೋದು ವಯಸ್ಸಾಯಿತು ಅಂತ. ಹೌದು, ವಯಸ್ಸಾಗುತ್ತೆ ಎಲ್ಲರಿಗೂ, ನಿಸರ್ಗ ಎಲ್ಲರಿಗೂ ಶಿಕ್ಷೆ ಕೊಡುತ್ತೆ, ಅದು ಎರಡು ಪ್ರಶ್ನೆ ಇಲ್ಲ. ಆದ್ರೆ ಅವರ ಬದುಕಿಗೂ ಬುದ್ಧನ ಬದುಕಿಗೂ ಏನು ವ್ಯತ್ಯಾಸ? ಐನ್ಸ್ಟೀನ್ ಬದುಕಿಗೂ ನಮ್ಮ ಬದುಕಿಗೂ ಏನು ವ್ಯತ್ಯಾಸ? ಸ್ವಾಮಿ ವಿವೇಕಾನಂದರ ಬದುಕಿಗೂ ನಮಗೂ ಏನು ವ್ಯತ್ಯಾಸ? ಬಸವಣ್ಣನವರ ಬದುಕಿಗೂ ನಮಗೂ ಏನು ವ್ಯತ್ಯಾಸ? ಸಿದ್ಧಾರೂಢರಿಗೂ ನಮಗೂ ಏನು ವ್ಯತ್ಯಾಸ? ರಾಣಿ ಚೆನ್ನಮ್ಮನ ಬದುಕಿಗೂ ನಮಗೂ ಏನು ವ್ಯತ್ಯಾಸ? ಸಂಚಿ ಹೊನ್ನಮ್ಮನ ಬದುಕಿಗೂ ನಮಗೂ ಏನು ವ್ಯತ್ಯಾಸ? ಬೆಳವಡಿ ಮಲ್ಲಮ್ಮನಿಗೂ ನಮಗೂ ಏನು ವ್ಯತ್ಯಾಸ? ಹಾಗಾದ್ರೆ ಏನು ಓದ್ಲಿಕ್ಕೆ ಬಂದಿದ್ದೀವಿ? What is the education? ನಾವು ಓದ್ತಾ ಇಲ್ಲ, ಯಾರು ಯಾರು ಓದ್ತಾ, ಹೊಟ್ಟೆಪಾಡಿಗಾಗಿ ಓದ್ತಾ ಇದ್ದೇವೆ ಹೊರತು ಬದುಕನ್ನ ಕಟ್ಟಿಕೊಂಡು ಇನ್ನೊಬ್ಬರಿಗೆ ಬುತ್ತಿಯನ್ನು ಇಟ್ಟು ಹೋಗ್ಲಿಕ್ಕಾಗಿ ಯಾರು ಓದುತ್ತಾ ಇಲ್ಲ. ನಮ್ಮ ಹೊಟ್ಟೆಪಾಡಿಗಾಗಿ ನಾವು ಓದ್ತಾ ಇದ್ದೇವೆ ಹೊರತು ಮುಂದೆ ಬದುಕನ್ನ ಬುತ್ತಿಯನ್ನು ಇಟ್ಟು ಹೋಗಬೇಕನ್ನತಕ್ಕಂಥ ಶಿಕ್ಷಣವನ್ನ ಕೊಟ್ಟವರು ಈ ಜಗತ್ತಿನಲ್ಲಿ ಬಹಳ ಜನ ಇದ್ದಾರೆ. ಅದರಲ್ಲಿ ವಚನಗಳಲ್ಲಿ ವ್ಯಕ್ತಿತ್ವ ವಿಕಾಸನ ಅಂತಂದ್ರೆ ಏಳುನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಫಾಲೋವರ್ಸ್ಗಳು, ಮುನ್ನೂರ ಮೂವತ್ತು ಜನ ವಚನಕಾರರು, ಅರವತ್ತೈದು ಜನ ಹೆಣ್ಣು ಮಕ್ಕಳು, ಅದರಲ್ಲಿ ಮೂವತ್ತು ಮೂರು ಜನ ಕೆಳವರ್ಗದ ದಲಿತ ಹೆಣ್ಣು ಮಕ್ಕಳು ವಚನಗಳನ್ನು ಬರೆದರು. ಯಾವ ಕಾಲೇಜಿಗೆ ಹೋಗಿದ್ರು ಅವರು? ಯಾವ ಡಾಕ್ಟರೇಟ್ ಪದವಿ ಪಡೆದಿದ್ರು?
ಯಾವ ಸ್ಕೂಲ್ ಸರ್ಟಿಫಿಕೇಟ್ ಇದೆ ಅವ್ರ ಹತ್ರ? ಹಾಗಾದ್ರೆ ನಿಮ್ಮದು B A, B A, degree, doctorate ಯಾರ್ದು ಯಾಕೆ ನಿಮ್ದು ಯಾರ್ದು ಮಾತುಗಳು ಕೇಳ್ತಾ ಇಲ್ಲ ಜನ. ನಮ್ಮ ಶಿಕ್ಷಣಗಳು ಕೇವಲ ಈ ಜಗತ್ತಿನ ನಮ್ಮ ಬದುಕಿಗಾಗಿ ಕಟ್ಟಿರುವ ಶಿಕ್ಷಣ ಇದೆ. ಆದರೆ ಈ ಜಗತ್ತಿನಲ್ಲಿ ಇನ್ನೊಂದು ಕೌಶಲ್ಯ ಅಭಿವೃದ್ಧಿಯ ಆಧ್ಯಾತ್ಮದ ಶಿಕ್ಷಣ ಇದೆಯಲ್ಲ, ಅದರ ಕಡೆಗೆ ನೀವು ಬರಲಿಲ್ಲ ಅಂತಂದರೆ ನಿಮ್ಮನ್ನು ನೀವು ಕಳೆದುಕೊಳ್ಳುತ್ತೀರಿ. ನಿಮಗೆ ನೀವು ಗೊತ್ತಿಲ್ಲದಂತೆ ನಿಮ್ಮನ್ನು ನೀವು ಕಳೆದುಕೊಳ್ತೀರಿ. ನೀವು ನಿಮಗೆ ನೀವು ಗೊತ್ತಿಲ್ಲದಂತೆ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಂಡು ಬಿಡ್ತೀರಿ. ನೀವು ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಂಡು ಬಿಡ್ತೀರಿ. ನೀವು ಈ ಜೀವನವನ್ನು ಹಾಳು ಮಾಡಿಕೊಳ್ಳತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಇದರ ಕಡೆಗೆ ಹೋಗಬೇಡ್ರಿ ನೀವು. You are all the great persons. ನಿಮ್ಮಲ್ಲಿ ಅತಿ ಅದ್ಭುತವಾದ ಶಕ್ತಿ ಇದೆ, ನಿಮ್ಮಲ್ಲಿ ಅತಿ ಅದ್ಭುತವಾದ ಉನ್ನತವಾದ ಜೀವನ ಚೈತನ್ಯವಿದೆ ನಿಮ್ಮಲ್ಲಿ. ನೀವು ಅದನ್ನು ಎತ್ತಬೇಕೀಗ. ಇದು ಎತ್ತುವ ವಯಸ್ಸಿದು, ನಿಮ್ಮ ಇದನ್ನು ಪುಷ್ಟೀಕರಿಸುವ ವಯಸ್ಸಿದು, ಇದನ್ನ ಜೀವನದ ಮೌಲ್ಯವನ್ನು ಕಂಡುಕೊಳ್ಳುವ ವಯಸ್ಸಿದು. ಈ ವಯಸ್ಸಿನಲ್ಲಿ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಿ ಅಂತಂದ್ರೆ, ನಾನು ನಿಮ್ಮನ್ನೆಲ್ಲ ಟಿ ವಿ ನೋಡಬೇಡ್ರಿ ಅಂತ ಹೇಳೋದಿಲ್ಲ, ನಾನು ನಿಮ್ಮನ್ನು ಬಟ್ಟೆ ಹಾಕಬೇಡ್ರಿ ಅಂತ ಹೇಳ್ತಾ ಇಲ್ಲ, ನಾನು ನಿಮ್ಮನ್ನ ಸೌಂದರ್ಯದ ಪ್ರಜ್ಞೆಯ ಕಡೆಯಿಂದ ಹೊರಗೆ ಬರಬೇಡ್ರಿ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ನಮ್ಮೊಳಗಡೆ ಇರುವ ಶಕ್ತಿಯನ್ನು ಗೊತ್ತಿಲ್ಲದಂತೆ ನಾವು ಹಾಳು ಮಾಡ್ತಾ ಇದ್ದೀವಿ ಅನ್ನತಕ್ಕಂಥದ್ದು ನೀವು ಬಹಳ ಎಚ್ಚರದಿಂದ ಗಮನದಲ್ಲಿ ಇಟ್ಟುಕೊಳ್ಬೇಕಾಗಿರ್ತಕ್ಕಂಥ. ಅಕ್ಷರ ಬಿಡದು ವಿದ್ಯೆಯ ಕಾಂಬಂತೆ. ಅಕ್ಷರ it is education, ವಿದ್ಯೆ ಅನ್ನತಕ್ಕಂಥದ್ದು ಕೌಶಲ್ಯ. ವಿದ್ಯೆ ಒಳಗಡೆ ಅಪಾರ ವಿದ್ಯೆ ಇದೆ. ಅಕ್ಷರ ಬಿಡದು ವಿದ್ಯೆಯ ಕಾಮಂತೆ, ಅನ್ನವ ಕೊಂಡು ಚೈತನ್ಯವ ಕೊಂಬಂತೆ. ಶರಣರು ಬರೆಯುವ ವಚನಗಳ ಸಾಲುಗಳನ್ನು ಗಮನಿಸಬೇಕು ನೀವೆಲ್ಲರೂ. ವಿದ್ಯಾರ್ಥಿಗಳೇ, ಇದು ಓದುವ ಸಮಯ, ಸಮಯವನ್ನು ಹಾಳು ಮಾಡಬೇಡಿ, ಟೈಮನ್ನು ಹಾಳು ಮಾಡಬೇಡಿ ವಿದ್ಯಾರ್ಥಿಗಳೇ. ನೀವು ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಒಂದೇ ಒಂದು ದೊಡ್ಡ ಕೊಡುಗೆ ಯಾವುದಾದ್ರೂ ಇದ್ರೆ ದೇವರು, it is time. ಇನ್ನೇನು ಕೊಟ್ಟಿಲ್ಲ ದೇವರು ನಮಗೆ. ಸಮಯವನ್ನು ಯಾರು ಹಾಳು ಮಾಡ್ತಾರೆ, ಹೊತ್ತು ಕೊಲೆಗೈವರೇ ಅಂತ ಕೇಳ್ತಾರೆ ಶರಣರು. ಹೊತ್ತು ಕೊಲೆಗೈವರೇ, ಸಮಯವನ್ನು ಹಾಳು ಮಾಡಬಾರ್ದು. No time. ಇಪ್ಪತ್ನಾಲ್ಕು ತಾಸು ಸಮಯ. ಎಷ್ಟು ತಾಸು? Twenty four hours. ಎಂಟು ತಾಸು ಮಲಗ್ರಿ. ಎಷ್ಟು ತಾಸು? ಎಂಟು ಏಟ್ ಅವರ್ಸ್ ಮಲಗ್ರಿ. ಆರೋಗ್ಯಕ್ಕೆ ಸಿಕ್ಸ್ ಅವರ್ಸ್ ಸಾಕು, ಇನ್ನು ಎರಡು ತಾಸು ಜಾಸ್ತಿ ಕೊಡ್ತೀನಿ ನಾನು. ಏಟ್ ಅವರ್ಸ್ ಮಲಗಿಸಿ. ಇಪ್ಪತ್ನಾಲ್ಕರಲ್ಲಿ ಎಂಟು ಹೋದ್ರೆ ಎಷ್ಟು? ಹದಿನಾರು ತಾಸು. ಹದಿನಾರು ತಾಸಲ್ಲಿ ಕಾಲೇಜ್ ಎಷ್ಟು ತಾಸು?
ಆ ಎಷ್ಟು ತಾಸು? ನಾಲ್ಕು ತಾಸು. ಹದಿನಾರು ನಾಲ್ಕು ಕಳೀರಿ, ಹೋಗೋದು ಬರೋದು ಎರಡು ತಾಸು ಇಟ್ಕೊಡ್ರಿ ಮನೆಗಳಿಗೆ. ಎಷ್ಟಾಯ್ತು? ಇನ್ನೆಷ್ಟು ಉಳೀತು? ಆ ಇನ್ನು ಹತ್ತು ತಾಸು ಉಳೀತಾ? ಹತ್ತು ತಾಸು ಉಳೀತು. ಹತ್ತು ತಾಸಲ್ಲಿ ಎರಡು ತಾಸು ಟಿ ವಿ, ಪಿಕ್ಚರು, ಮೊಬೈಲ್ ನೋಡಿ, ಇನ್ನೆಷ್ಟು ತಾಸು ಉಳೀತು? ಏನು ಮಾಡ್ತಾ ಇದ್ದೀರಿ? ಊಟಕ್ಕೊಂದು ತಾಸು, ಒಂದು ತಾಸು ತಗೊಳ್ಳೋ ನೀನು, ಅದೆಂಥ ಊಟ ಮಾಡ್ತೀಯ ನೋಡಿ. ಹ್ಞೂ ಅಂದರೆ ನೀವು ಏನು ಮಾಡ್ತಾ ಇದ್ದೀರಿ ಅಂದರೆ ನಿಮಗೆ ಸಮಯವನ್ನ ಹಾಳು ಮಾಡುತ್ತಿದ್ದೀರಿ, ಸಮಯವನ್ನ ಕೊಲ್ಲುತ್ತಿದ್ದೀರಿ. ನೀವು ಸಮಯವನ್ನ ಕಾಯ್ತಾ ಇದ್ದೀರಿ, ನನಗೆ ಭವಿಷ್ಯ ಬರ್ತದೆ, ನನಗೆ ಟೈಮ್, ನನಗೆ ಟೈಮ್. ನೋ ಟೈಮ್. ನಿನ್ನ ಟೈಮನ್ನು ನೀನು ಬಳಸ್ಕೊಳ್ಬೇಕೆ ಹೊರತು ಟೈಮ್ ನಿನಗೆ ಬರುವುದಿಲ್ಲ. ಸಮಯ ನಿನಗಾಗಿ ಕಾಯುವುದಿಲ್ಲ. ಟೈಮ್ ಅಂದ್ರೆ ನಿಮ್ಗೆ ಏನಾದರೂ ಗೊತ್ತೇನು? ಅದ್ರ ಕಿಮ್ಮತ್ತು ಗೊತ್ತೇನ್ರಿ? ಟೈಮ್ ಅಂದ್ರೆ ಏನು? ದೇವ್ರು ಕೊಟ್ಟಿರೋ ಟೈಮ್ ಅಂದ್ರೆ ಏನು? ಐವತ್ತು ರೂಪಾಯಿಂದು ಶೆಲ್ ಗಡಿಯಾರ ಕಟ್ಕೊಂಡ್ರು ಹನ್ನೆರಡು ಗಂಟೆನೆ, ಎರಡು ಕೋಟಿ ರೂಪಾಯಿ ರ್ಯಾಡಿಯೋ ಕಟ್ಕೊಂಡ್ರು ಹನ್ನೆರಡು ಗಂಟೆನೆ. ಅದೇನು ಹನ್ನೆ ಹದಿಮೂರು ಆಗ್ತದೇನು? ಆಗಲ್ಲ. ಸಮಯ ಅಂದ್ರೆ ಏನು ಗೊತ್ತೇನ್ರಿ ನಿಮ್ಗೆ? ಟೈಮ್ ಗೊತ್ತಿಲ್ಲ. ಟೈಮಿನ ಬೆಲೆ ಗೊತ್ತೇನು ನಿಮಗೆ? ಹಾಂ, ಟೈಮಿನ ಬೆಲೆ ಗೊತ್ತೇನ್ರಿ? ನಾನು ಪ್ರಶ್ನೆ ಮಾಡ್ತಿಲ್ಲ, ನಿಮ್ಮನ್ನ ಅಧಿಕಾರದಿಂದ ಮಾತನಾಡ್ತಿಲ್ಲ, ನನ್ನ ಪ್ರೀತಿಯ ಮಕ್ಕಳು ಬದುಕಬೇಕು ಅಂತ ಮಾತನಾಡ್ತಾ ಇದ್ದೇನೆ ನಾನು. ನಿಮ್ಮ ಮೇಲೆ ನಾನು ಪದಪ್ರಹಾರ ಮಾಡ್ತಾ ಇಲ್ಲ, ನಿಮ್ಮ ಮೇಲೆ ನಾನು ಬ್ಲೈಮ್ ಮಾಡ್ತಾ ಇಲ್ಲ.